ಯಾವತ್ತು ಇಲ್ಲಿ ಕೂಡಿರ್ತಕ್ಕಂಥ ಇವತ್ತೇ ಮಗನ ಮತ್ತೊಂದ
ಯಾವತ್ತಪ್ಪ? ಹೌದು, ಇವತ್ತೇ.
ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದಪ್ಪ ಹೌದು, ಸಲ್ಲಿಸಿಕೊಂಡು
ಮಾಡೋಣ.
ಏನಾತ್ರಿ ಗೌಡ್ರ?
ಇವತ್ತಿನ ದಿವಸ
ಹೌದು,
ಈ ಕಾಲತಿಪ್ಪಿ ಗ್ರಾಮದೊಳಗ
ಹಾ ಕಾಲು ತಿಪ್ಪಿ ಗ್ರಾಮದೊಳಗ
ಡೊಳ್ಳಿನ ಪದ ಹೆಂಗ ನಡೆದವಪ್ಪ ಅಂತ ಕೇಳಿದ್ರ
ಏ ಬಾಳ ಅಸಲು ನಡೆದಾವ ಡೊಳ್ಳಿನ ಪದಗಳು.
ಯಾವಾಗಳ ಗಪ್ಪರೇವ
ಗಬ್ಬರಿ ಎಲ್ಲಿದ್ರು ಅದ್ಲು ಇದು ಇರುದೇ ನಿಮ್ಮದು. ಅದಕ್ಕ ಮನ್ಯಾಗ ಒಂದ್ ಮನ್ಯಾಗ ಹುಟ್ಸ್ಯಾನ, ಒಂದ್ ಮನ್ಯಾಗ ದೂರ ತೋ ತುರ್ಕ್ಯಾನ ನಿಮ್ಮನ್ನ. ಭಗವಂತ ಬರಬ್ಬರಿ ಮಾಡ್ಯಾನ ಸುಳಿ ಮಗ ಅವ.
ಗಪ್ಪರೆ ಹೋಗಳ
ಗಬ್ರಿ ಯಾವ ನಿಮ್ಮ ಬಾಯ ಸಕ್ರಿ ಹಾಕ್ಲಿ, ನಾವಳೆ ಬನ್ಲಿ ಇಲ್ಲಿ. ಹೌದು, ಏನಾತ್ರಿ?
ಮಾಡೋಣ. ಇವತ್ತಿನ ದಿವಸ ಬಹಳ ಚಂದ ಕಾರ್ಯಕ್ರಮ ನಡೆದವ.
ಹೌದಪ್ಪ ಹೌದು, ನಡ್ದಾವಪ್ಪ ನಡ್ದಾವು.
ನಾವೇನು ಮಾತಾಡ್ದೇವಿ, ಸರಜೋಡಿ ಕಲಾವಂತರೇನು ಮಾತಾಡಿದ್ರು,
ಹೌದಪ್ಪ ಹೌದು,
ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂಥದ್ದು
ಹೌದಪ್ಪ ಹೌದು ಅನ್ನುವಂತ ಮಾತಾ
ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂಥ ಮಾತೈತಿ.
ಐತಪ್ಪ ಐತಿ.
ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ ಮಾಳು,
ಏನ್ ಹೇಳ್ಯಾರಿ ಗೌಡ್ರ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಹೌದಪ್ಪ ಹೌದು, ಇರುವುದಿಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಶರಣರೇ ಇರುವುದಿಲ್ಲ.
ಹೌದು,
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನ ಹಾಕಿ ಕಂತೆ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವನು ನಿಜವಾದ ಜಂಗಮನಲ್ಲ.
ಅಲ್ಲಪ್ಪ ಅಲ್ಲ.
ಮಿಂಚದ್ದೆಲ್ಲ ಚೊಕ್ಕ ಬಂಗಾರವಲ್ಲ, ಹೊರಿಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಹೌದು, ಇದೇ ಮಾತ ಯಾಕೆ ಹೇಳಿದ್ರ ಅವರು?
ಇವತ್ತು ಒಂದು ಗಿಡದಾಗ ಹೂವಾಗ್ಯಾವಪ್ಪ ಅಂತಂದ್ರ ಎಲ್ಲ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲಕ್ ಬರಂಗಿಲ್ಲ.
ಹಾ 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 ಯಾಕೆಪ್ಪ ಯಾಕೆ ನಮ್ಮ ಬಾಯಾಗ ಬೀಳುದಿಲ್ಲ?
ಸ್ವಲ್ಪ ಬಿರುಗಾಳಿ ಬಿಡ್ತಪ್ಪ ಅಂತಂದ್ರ
ಗಿಡದಾಗಿನ ಹೂವು ಎಲ್ಲ ಏನಾಗ್ತಾವು?
ಉದುರಿ ಹೋಗ್ತಾವ.
ಏ ಹೋಗ್ತಾವಪ್ಪ ಹೋಗ್ತಾವಲ್ಲ.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದ್.
ಇನ್ನು ಪುರಾಣ ಹೇಳೋರೆಲ್ಲ ಪಂಡಿತರು ಇರಂಗಿಲ್ಲ, ಶಾಣ್ಯರು ಇರಂಗಿಲ್ಲ ಅಂತ ಹೇಳ್ಯಾರ.
ಯಾಕೆಪ್ಪ ಇವ್ರ ಯಾಕೆ ಶಾನೆ ಇರಂಗಿಲ್ಲ?
ಈಗ ನಮ್ಮ ನಿಮ್ಮಂತವ್ರು ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ.
ಹೆಂಗ್ ಹೇಳ್ತಾರಪ್ಪ ಪುರಾಣ?
ಸ್ಟೇಜ್ ಮ್ಯಾಗ ನಿಂತ ಹೇಳ್ತಾರ ಮಾಳು, ಯಾರು ಬದನಿಕಾಯಿ ತಿನ್ಬೇಡ್ರ ತಮಗಳೇ, ಬದನಿಕಾಯಿ ತಿಂದ್ರೆ ನಿಮಗ್ ರೋಗ ಬರ್ತೈತಿ, ಯಾರು ಬದನಿಕಾಯಿ ತಿನ್ಬೇಡ್ರಿ ಅಂತ ಮಂದ್ಯಾಗ ಹೇಳುದು.
ಏನ್ ಹೇಳ್ತಾರ ಮಂದ್ಯಾಗ? ಮಂದ್ಯಾಗ ಹೇಳುದು, ಸಂಧ್ಯಾಗ ಹೋಗಿ ಅವ್ವನ ಕೈಲಿ ಒಳಗ್ ಶೇಂಗಾ ಚಟ್ಟಾಕಿ ಹೊಡಿದು ಬದನಿಕಾಯಿ.
ಅಂತವ್ರಿಗೇನಪ್ಪ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ಏನು ಮಿಂಚದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ಯಾರ.
ಹಿಂಗಂದ್ರೆ ಏನಪ್ಪ?
ಈಗ ಜೋಗ್ಯಾರ ಸಾಮಾನು ಬಂದವ ಮಾಳು ನೋಡಿರ್ಬೇಕಲ್ಲ.
ಏ ಬಂದವ್ರಲ್ಲ ಸಿಂಟ್ಯಾಕ್ಸ್.
I Sintex ಅಲ್ಲ ಮಗ, ನಾವು ಬೆಂಟ್ಯಾಕ್ಸ.
ಹಾ ಬೆಂಟ್ಯಾಕ್ಸ್ ಅನ್ರಿ. ಹೆಣ್ಮಕ್ಳು ಕುಂಡ್ರಿ, ನಮಗೇನು ಕುಂಡ್ರಿ ಅದು.
ಆ ಬೆಂಟ್.
ಟ್ಯಾಕ್ಸ್ ಹೆಂಗ ಕಾಣಿಸ್ತಾವ ಕೇರ್, ಬಂಗಾರಕ್ಕಿಂತ ಹೆಚ್ಚಿಗೆ ಹೊಳಿತಾವ.
ಏ ಹೊಳಿತಾವ, ತಳ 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 ಹೊಳಿತಾವ.
ಆದ್ರ ಅವಕ್ಕ ಬಂಗಾರ ಅಲ್ಲಾಕ ಬರಂಗಿಲ್ಲ.
ಬಂಗಾರ ಅನ್ಬೇಕಾದ್ರೆ ಎಲ್ಲಿ ಹೋಗಿ ಚೌಕಾಶಿ ಮಾಡ್ಬೇಕು?
ನಾವು ಚಲೋ ಬಂಗಾರ ಯಾವ್ದು, ಸುಮಾರು ಬಂಗಾರ ಯಾವ್ದು ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರ ಆ ಪತ್ತರ ಮನಿಗ್ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡ್ದಕ್ರ ಹೆಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರು ಬಂಗಾರ ಒತ್ತಟ್ಟಿ ಹಾಕೈತಲ್ಲ, ಹಂಗ ಇವತ್ತಿನ ದಿವಸ
ಹೌದಪ್ಪ. ಅವಾಗ ಹಾ ಹಾ ಏನ್ ಮಾಡ್ಯಾರಪ್ಪ ಇವತ್ತಿನ ದಿವಸ?
ಒಂದು ಜಮಖಂಡಿ ಕಲಾ ಸಂಘ, ಒಂದು ಸುಟ್ಟಟ್ಟಿ ಕಲಾ ಸಂಘ,
ಒಂದು ಸುಟ್ಟಟ್ಟಿ ಒಂದು ಜಮಖಂಡಿ.
ಎರಡು ಸಂಘಗಳನ್ನ ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಮಾಡೋಣ.
ಹೌದಪ್ಪ ಹೌದಾ.
ಇಟ್ಟು ದಿವಸ ಎರಡು ಮಕ್ಕಳಿಗೆ ಶಾಲಿಗೆ ಹಾಕ್ಯಾವ.
ದೂರತ್ ಸಾಲಿಗೆ ಹಾಕಿವು.
ಎರಡು ಮಕ್ಕಳ ಕಲ್ತು ಬಂದಾವೋ ಉಡಾಣಂಗ್ ತಿರುಗಾಡಿ ಬಂದಾವೋ ನೋಡ್ಬೇಕಂತೇಳಿ ಪರೀಕ್ಷೆ ಕುಂಡ್ರಸ್ಯಾರ ಇಲ್ಲಿ.
ಹೌದು. ಇವತ್ತಿನ ದಿವಸ ಪೇಪರ್ ಬರಿಲಕ್ ಕುಂಡ್ಸ್ಯಾರು.
ಯಾವ ಮಗ ಸ್ವಂತ ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ, ಯಾವ ಕಮ್ಮಿ ತೋತಾನ, ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ ನಿಮ್ ಮುಂದೆ ಹಾಡ್ಕಿಗೆ ಹಚ್ಚೋದೈತಿ.
ಹೌದಪ್ಪ ಹೌದಾ. ಹಾ ಹಾ ಮುಂದೆ ಹಾಡ್ಕಿಗೆ ಹಚ್ಚೋದು ಕಮ್ಮಿ ಮಾರ್ಕ ತಗೊಂಡ್ ಮಗನ
ಇಲ್ಲೇ ದನ ಕೊಡ್ದ ಹಚ್ಚೋ ಕೆಲ್ಸ ಇವತ್ತ ಕಮಿಟಿ ಅವ್ರಿಗೆ ಬಿಟ್ಟೋದೈತೆ.
ಒಂದ್ ಇಪ್ಪತ್ತು ಎಮ್ಮಿ ಮಾಡಿ ಎಮ್ಮಿ ಕೈಯಾಗ ಹಚ್ಚಿ ಬಿಡ್ದ ಅವನ. ಬಾಯಪ್ಪ ಮಳಿ ಬಾ ನೀನು ಈಗ.
ಮಾಳು, ಅದಕ್ಕೆ ಹೇಳ್ಯಾರ ಹಿರಿಯರು ಒಂದು ಮಾತ, ಆ ಮಳಿ ಬಂದ್ರೆ ಕೆಟ್ಟಲ್ಲ ತಾ ಮಗ, ಉಂಡ್ರೆ ಕೆಟ್ಟಲ್ಲ ಮಗನ, ನೀ ತಪ್ಪು ತಿಳ್ಕೊಬೇಡ.
ಹೌದು. ಏನಪ್ಪ? ಏ ಮಳಿ ಬಂದ್ರೆ ನಮ್ಗೆ ಲಾಭ ಆತಾರೆ.
ಯಾಕತ್ ಯಾಕ ನಿನ್ಗ್ಯಾಕ ಲಾಭ?
ಮಂಗಳಾರತಿ ಹಾಕತ್ರಲ್ಲ.
ಏ
ಹೌದು.
ಏ ಮಾಳು, ನೀನ್ ನೋಡ ನನಗೊಂದು ಮಾತು ನೆನಪಿಗೆ ಬರ್ತದ.
ಏನಪ್ಪ?
ಅದಕ್ಕೆ ಹೇಳ್ಯಾರ ಒಂದು ಮಾತ, ಉಣ್ಣಿ ಕೆಂಚೋಲಲ್ಲಿದ್ದು ಉಣ್ಣದ ನೊರೆ ಹಾಲು, ಉಣ್ಣಿಕ್ಕಿಂತ ಕರಕಷ್ಟ ಈ ಮಾನವ ಜನ್ಮ ಅಂತ ಹೇಳ್ಯಾರ.
ಏನತ್ತ? ಹೌದಾ? ಹೌದು. ಇದೇ ಮಾತು ಯಾಕೆ ಹೇಳಿದ್ರ ಅವರು? ಯಾಕೆ ಹೇಳ್ಯಾರ ಉಣ್ಣಿ ಕ್ಯಾನ್ಸಲ್ ಇರು, ಉಣ್ಣಿ ಕ್ಯಾನ್ಸಲ್ ಇರು?
ಉಣ್ಣೆ ಎಲ್ಲಿ ಇರ್ತೈತಿ?
ಆಕಳ ಕ್ಯಾನ್ಸಲ್ ಆಗ
ಅದಕ್ಕೆ ಹಾಲು ಕುಡ್ಲಿಕ್ ಬರ್ತೈತೇನು?
ಹಾಲು ಕುಡಿಬೇಕಾರ ಏನು?